Honnavara ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದೂರಿನಲ್ಲಿ ಹಮ್ಮಿಕೊಂಡಿದ್ದ SDM ಕಾಲೇಜಿನ NSS ವಾರ್ಷಿಕ ವಿಶೇಷ ಶಿಬಿರ ಸಮಾರೋಪ ಸಮಾರಂಭದ ಮೂಲಕ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದ ಎಂಪಿಇ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ನಾವು ಬದುಕಲು ನೂರೆಂಟು ದಾರಿಗಳಿವೆ. ತರಗತಿ ಕೋಣೆಯಲ್ಲಿ ಕಲಿಯುವುದು ಮಾತ್ರ ಕಲಿಕೆಯಲ್ಲ, ಸಮಾಜದ ನಡುವೆ ನಾವು ಕಲಿಯಬೇಕಾದ ನೂರೆಂಟು ಸಂಗತಿಗಳಿವೆ. ಸಮಾಜದ ಋಣ ತೀರಿಸಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಇಂದಿನ ಯುವಜನತೆ ಸಾಮಾಜಿಕ ಜಾಲತಾಣಗಳ ಮಾಯಾಬಂಧನದಲ್ಲಿ ಸಿಲುಕಿದ್ದಾರೆ. ಮೋಜು ಮಸ್ತಿ ಪ್ರವಾಸಗಳಲ್ಲಿ ಅವರು ಮೈಮೆರೆಯುತ್ತಿದ್ದಾರೆ. ನಮ್ಮ ಹದಿಹರೆಯವನ್ನ ಕಾಪಾಡಿಕೊಳ್ಳಬೇಕು. ಯಾವುದೇ ಕೆಲಸ ಮಾಡಲು ನಾವು ಸಿದ್ಧರಿರಬೇಕು. ವೃತ್ತಿಯಲ್ಲಿ ಆಸಕ್ತಿ, ತನ್ಮಯತೆ, ತಾಳ್ಮೆ, ಶ್ರದ್ಧೆ ಇದ್ದರೆ ಯಶಸ್ಸು ದೊರೆಯುತ್ತದೆ ಎಂದು ಹೇಳಿದರು.
ಮಾಡ್ತಾರೆ, ಅಪ್ಪ ಯಾಕೆ ಜೋರು ಮಾಡ್ತಾರೆ ಹೇಳೋದನ್ನ ಎಳೆ ಎಳೆಯಾಗಿ ದೀಪಕ್ ಬಿಡಿಸಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅದನ್ನು ಅರ್ಥ ಮಾಡ್ಕೊಂಡಿದ್ದಾನೆ ನಾವು ಆಯ್ತು. NSS ಶಿಬಿರ ಅದನ್ನು ಅರ್ಥೈಸಿದೆ ಅಂತ ಆಯ್ತು. ಹಾಗಾಗಿ NSS ಶಿಬಿರ ಕೂಡ ಸಾರ್ಥಕ ಆಗಿದೆ. ಆ ಲೆಕ್ಕಕ್ಕಾಗಿ ನನ್ನ ವಿದ್ಯಾರ್ಥಿಗಳು ಹೇಳೋದಿಷ್ಟೇ, ನೀವು ಎಂಜಾಯ್ ಮಾಡಿ, ಖುಷಿ ಖುಷಿಯಿಂದ ಇರಿ. ನಿಮ್ಮ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಒಳ್ಳೆ ಮಾತಾಡಿ, ಒಳ್ಳೆ ರೀತಿಯಲ್ಲಿ ದಿನವನ್ನು ಕಳೆಯಿ, ಜೊತೆಗೆ ಒಳ್ಳೆಯದನ್ನು ಮಾಡಿ, ಜೊತೆಗೆ ಒಳ್ಳೆಯದನ್ನು ಮಾಡಬೇಕು. ಹಾಗಾಗಿ ಕೇವಲ ಏನಾಗ್ತದೆ, ನನಗೆ 4 ಮಂದಿ ಹುಡುಗರು ಕೂತಾಗ ಕೆಲಸ ಇಷ್ಟು ಅಸಹ್ಯ ಅನಿಸ್ತದೆ. ಬಸ್ ಸ್ಟ್ಯಾಂಡ್ಗಳಲ್ಲಿ, ಕಾಲೇಜುಗಳಲ್ಲಿ ಪಾಸ್ ಆಗುವಾಗ ನೋಡಿದ್ರು ನೋಡಿದ್ರೆ ಕಣ್ಣು ಮುಚ್ಕೊಂಡು ಪಾಸ್ ಆಗ್ತಾನೆ ನಾನು. ಯಾಕೆಂದ್ರೆ ಎಲ್ಲ ಮ್ಯಾಚ್ಯೂರ್ ಆಗಿದೆ, ನಾವೇನು ಹೇಳುವಾಗಿಲ್ಲ, ನೀವೆಲ್ಲ ಮ್ಯಾಚ್ಯೂರ್ ಆಗಿದ್ದೀರಿ, ನಾವೇನಾದ್ರು ಹೇಳಿದ್ರೆ ತಪ್ಪಾಗ್ಬಿಡ್ತದೆ. ಕೆಲಸದ ಅಲ್ಲೊಂದು 3 ಮಂದಿ ಕೂತ್ಕೊಳ್ತಾರೆ, ಇಲ್ಲಿ ಮೊದಲೊಂದು 3 ಮಂದಿ ಕೂತ್ಕೊಳ್ತಾರೆ. ಎಷ್ಟೊತ್ತರ ಮೊಬೈಲ್ ಆಡ್ತಾರೆ, ನಮ್ಗೆ ಆಟ ಎಲ್ಲ ಗೊತ್ತಿಲ್ಲ. ಬಸ್ ಸ್ಟ್ಯಾಂಡ್ ಕೂಡ ನೋಡ್ತೇನೆ ನಾನು. ಯಾಕೆ ಜೀವನವನ್ನ, ಇದು ಒಂದು ಒಳ್ಳೆ ಟೈಮ್, ಇದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಇದು. ಇಂಥದ್ರಲ್ಲಿ ನೀವೇನಾದ್ರು ಓದಿ ಹೊಸ ನಾಲೆಜನ್ನು ಗಳಿಸ್ಕೊಂಡು ಹೊಸದನ್ನು ಪಡೆಯುವ ಬದಲು ಯಾವುದೋ ಮೊಬೈಲ್ ಗೇಮಲ್ಲಿ ತಲ್ಲೀನರಾಗಿ ನಿಮ್ಮ ನಿಮ್ಮ ಲೈಫನ್ನು ಹಾಳು ಮಾಡ್ಕೊಳ್ತಾ ಇರೋದು ಉಂಟಲ್ಲ. ನನಗೆ ಇದನ್ನು ಹೇಳಬೇಕು ಅಂತ ಏನೂ ಇಲ್ಲ, ನನಗೆ ಇದನ್ನು ಹೇಳಬೇಕು ಅಂತ ಏನಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ, ನಮ್ಮ ಮುಂದೆ ಒಂದು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯರಾದ ಡಾಕ್ಟರ್ DL Hebbar ಮಾತನಾಡಿ, ಒಂದೂರಿನಲ್ಲಿ ಒಂದು ವಾರಗಳ ಕಾಲ ಇದ್ದು ರಸ್ತೆ ರಿಪೇರಿ, ಗಟಾರ ಸ್ವಚ್ಛತೆ, ದೇವಾಲಯದ ಆವರಣ, ಬಸ್ ನಿಲ್ದಾಣ ಶುಚಿಗೊಳಿಸಿದ ವಿದ್ಯಾರ್ಥಿಗಳ ಶ್ರಮದಾನವನ್ನು ಶ್ಲಾಘಿಸಿದರು.
ಸ್ನೇಹ ಮತ್ತು ಸಹಬಾಳ್ವೆ ಅನ್ನುವಂಥದ್ದು ಇಂಥದ್ದೊಂದು ಕ್ಯಾಂಪಿನ ಮೂಲಕವಾಗಿ ನಿಮಗೆ ಸಾಧ್ಯವಾಯಿತು. ಗ್ರಾಮೀಣ ಭಾರತ ಕಲ್ಪನೆ ಬಂತು. ನಿಮ್ಮ ಧ್ಯೇಯವಾಕ್ಯ ಬಹಳಷ್ಟು ಉಪಯುಕ್ತವಾದಂತಹ ಮಾತೇ ಇದೆ. ನನ್ನ ಭಾರತಕ್ಕಾಗಿ ಯುವಕರು, ನಮ್ಮ ದೇಶವೇ ಯುವಕರಿಂದ ಕೂಡಿದಂತಹ ರಾಷ್ಟ್ರ. ಹಿಂದೇನೆ ಹೇಳಿದ್ದೆ ನಾನು, ಶೇಕಡ 58ಕ್ಕಿಂತ ಹೆಚ್ಚು ಶೇಕಡ ಜನಸಂಖ್ಯೆ ಭಾರತದಲ್ಲಿ ನಿಮ್ಮ ವಯಸ್ಸಿನವರು ಯುವಕರು. ಹಾಗಾಗಿ ವಿವೇಕಾನಂದರು ಹೇಳಿದಾಗೆ, ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿದಾಗೆ, 100 ಸದೃಢ ಯುವಕರನ್ನ ಕೊಡಿ, ದೇಶದ ಚಿತ್ರಣವನ್ನು ಬದಲಿಸ್ತೇನೆ ಅನ್ನುವಂಥದ್ದು. ಯುವಕರು ಅಂದ್ರೆ ಯುವತಿಯರೂ ಸೇರಿ. ಹಾಗಾಗಿ ನಿಮ್ಮಂತ ಯುವಕರು ಆ ಸದೃಢ ಭಾರತದ ನಿರ್ಮಾಣಕ್ಕಾಗಿ ಇವತ್ತು ಸಂಕಲ್ಪ ಮಾಡಬೇಕಾಗಿದೆ. ಈ ಶಿಬಿರದ ಮೂಲಕವಾಗಿ ನೀವು ಬಹಳ ಭ್ರಾತೃತ್ವ ಮನೋಭಾವನೆಯನ್ನು ಬಳಸ್ಕೊಂಡಿದ್ರಿ, ವಿಶಾಲವಾದಂತಹ ಮನೋಭಾವನೆಯನ್ನ ಬಳಸ್ಕೊಂಡಿದ್ರಿ. ಅದೇ ಸುಭಾಷಿತನ ಹೇಳ್ತೇನೆ, ಅಧ್ಯಕ್ಷರು ಹೇಳ್ತಾ ಇದ್ರು ಅವಾಗ ಬಹಳ ಸುಭಾಷಿತ ಹೇಳಲಿಕ್ಕೆ ಹೋಗ್ಬೇಡಿ ಅನ್ನೋದು, ಟೈಮ್ ಈಗಾಗಲೇ ಆಗಿದೆ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂ ವಸುದೈವ ಕುಟುಂಬಕ ಅನ್ನೋದು. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತನಾಂ.
ಕಾಲೇಜಿನ NSS ಯೋಜನಾಧಿಕಾರಿ ನಾಗರಾಜ್ ಅಪ್ಪಗಾಲ್ ಮಾತನಾಡಿ, ಇಂದು ನಾವು ಯಂತ್ರಗಳನ್ನು ಶೋಧಿಸಿದ್ದೇವೆ, ಆದರೆ ಮಾನವನ ಶರೀರವೆಂಬ ಯಂತ್ರಕ್ಕೆ ಬೊಜ್ಜು ಬಂದಿದೆ. ನಮ್ಮ ಒಳಗಡೆ ಪರಿವರ್ತನೆ ಆಗದ ಹೊರತು ಯಾವುದೇ ನಿಯಮಗಳಿಂದ ಪ್ರಯೋಜನವಿಲ್ಲ ಎಂದರು.
ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂಥ ಕಾಲೇಜುಗಳನ್ನು ಎರಡು ವಿಭಾಗ ಮಾಡಿ ಉತ್ತರ ಕನ್ನಡಕ್ಕೆ ಈ ಅವಧಿಯಲ್ಲಿ ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಏನಾಗುತ್ತದೆ ಕೇಳಿದ್ರೆ, ಅದು ಪ್ರೈಮರಿ ಸ್ಕೂಲಿಗೆ ಗೊತ್ತಿದೆ ಶಂಕರ್ ನಾಯಕರಿಗೆ. ಬೆಂಗಳೂರಲ್ಲಿ ಕೂತ್ಕೊಂಡು IAS ಅಧಿಕಾರಿಗಳು ಜೋರು ಮಳೆಗಾಲದಲ್ಲಿ ಸ್ಪೋರ್ಟ್ಸ್ ಇಡ್ತಾರೆ ಕರಾವಳಿಯಲ್ಲಿ. ಪಾಪ ಪ್ರೈಮರಿ ಸ್ಕೂಲ್ ಮಕ್ಕಳೆಲ್ಲ ಜಾರ್ಕೊಂಡು ಮೂಳೆ ತಜ್ಞರಿಂದಲ್ಲಿಗೆ ಅಡ್ಮಿಟ್ ಮಾಡಬೇಕಾದಂಥ ಪರಿಸ್ಥಿತಿ ಮೇಷ್ಟ್ರ ಪಾಲಿಗೆ ಬರ್ತದೆ. ಯಾಕಂದರೆ ಅದು ಒಂದು ಕಡೆ ಕೂತ್ಕೊಂಡು ಅಲ್ಲಿನ ಸ್ಥಳೀಯ ಪರಿಸರ ಹೇಗಿದೆ, ಅಲ್ಲಿ ಏನು ಮಾಡಬಹುದು ಈ ಕಾಲದಲ್ಲಿ ಅನ್ನುವ ಪ್ರಜ್ಞೆ IAS ಅಧಿಕಾರಿಗಳು ಇರೋದಿಲ್ಲ. ಅದಕ್ಕೆ ನಾನು ಹೇಳೋದು, ಸರ್ ಎಲ್ಲ ಹೇಳಿದ್ರಲ್ಲ, ಪ್ರಾಕ್ಟಿಕಲ್ ಆದಂಥ ಒಂದು ಅನುಭವ ಬೇಕು. ಗಾಂಧೀಜಿಯವರ ಗ್ರಾಮ ಭಾರತದ ಕನಸನ್ನು ನನಸಾಗಿಸಿಕೊಳ್ಳಲಿಕ್ಕೆ ಹುಟ್ಟಿಕೊಂಡಂಥ ಒಂದು ಸಂಸ್ಥೆ ಇದು, ಯಾವುದು? ರಾಷ್ಟ್ರೀಯ ಸೇವಾ ಯೋಜನೆ. ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ 69ರಲ್ಲಿ, 1969ರಲ್ಲಿ ಹುಟ್ಕೊಳ್ತು. 80ರ ಹೊತ್ತಿಗೆ NSSನ ಬೇರೆ ಬೇರೆ ಘಟಕಗಳು ಪ್ರಾರಂಭ ಆಗಿ ದೇಶದಾದ್ಯಂತ ಕಾಲೇಜು.
ಕಡ್ಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಭಟ್ ಅವರು ಗ್ರಾಮ ಪಂಚಾಯತ್ ಕಾರ್ಯವಿಧಾನದ ಬಗ್ಗೆ ಶಿಬಿರಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಸಹ ಶಿಬಿರಾಧಿಕಾರಿ ಪ್ರಶಾಂತ್ ಮೂಡಲಮನೆ, ಮುಖ್ಯಾಧ್ಯಾಪಕ ಶಂಕರ್ ನಾಯ್ಕ್, ಶಾಲಾ SDMC ಅಧ್ಯಕ್ಷರಾದ ಈರುಗೌಡ ಹಾಗೂ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.